ಬಿಡ್ರಿ
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಸ್ಟಾರ್ಟ್
ಹಾಂ ಹೇಳಿ ಸರ್.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಮಾಪಣ್ಣ ಹದಿನೂರು ಬಣದ ವತಿಯಿಂದ ಇವತ್ತೇನು ನಾವು ಗುಲ್ಬರ್ಗಾ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಒಂದು ಸ ಒಂದು ದಿನದ ಸಾಂಕೇತಿಕ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಏನು, ಮೀಸಲಾತಿಯ ವರ್ಗೀಕರಣದಲ್ಲಿ ನೂರ ಒಂದು ಜಾತಿಗಳಿಗೆ ಸಮಾನವಾಗಿ ಮೀಸಲಾತಿಗೆ ಹಂಚಿಕೆ ಆಗಬೇಕಂತೇಳಿ ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಮಾದಿಗ ದಂಡೋರ ಹೋರಾಟ ಸಮಿತಿ ಮಾಪಣ್ಣ ಹದನೂರು ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದತ್ತ ಮಾದಿಗ ಜನಾಂಗವನ್ನ ಬಡಿದೆಬ್ಬಿಸಿ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ತಮಗೆಲ್ಲರಿಗೂ ತಿಳಿದ ವಿಷಯ. ಏನು ಮಾದಿಗ ದಂಡೋರ ಮತ್ತು ಮಾದಿಗ ಜನಾಂಗದ ಹೋರಾಟದ ಫಲವಾಗಿ ಏನು ನಾಗಮೋಹನ್ ದಾಸ್ ಆಯೋಗ ಕೂಡ ಐದು ಭಾಗ ಮಾಡಿ ಏನು ನೀವು ಮೀಸಲಾತಿ ವರ್ಗೀಕರಣ ಜಾರಿ ಮಾಡಬೇಕು, ನೂರ ಒಂದು ಉಪಜಾತಿಗಳಿಗೆ ಸಮಾನವಾಗಿ ಹಂಚಿಕೆ ಮಾಡಬೇಕಂತೇಳಿ ಆಗಸ್ಟ್ ನಾಲ್ಕನೇ ತಾರೀಕು ಕಳೆದ ಆಗಸ್ಟ್ ನಾಲ್ಕನೇ ತಾರೀಕು ಸರ್ಕಾರಕ್ಕೆ ಅಂತಿಮ ವರದಿಯನ್ನು ಸಲ್ಲಿಸಿದ ಸಲ್ಲಿಸಿದ್ದಾರೆ. ಅದೇ ರೀತಿ ಡಿಸ ನಾ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ವಿಶೇಷ ಕ್ಯಾಬಿನೆಟ್ ಸಭೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ತೀರ್ಮಾನ ಮಾಡಿದಂತೆ ಮೂರು ಭಾಗ ಅಂತೇಳಿ ಏನು ಅವರು ಒಂದು ವರ್ಗೀಕರಣ ಜಾರಿಗೆ ಒಪ್ಪಿಗೆ ನೀಡಿ ಇವತ್ತು ಮೂರು ತಿಂಗಳಾದರೂ ಕೂಡ ಅದ್ರ ಬಗ್ಗೆ ಏನು ಇವತ್ತು ಲೋಪದೋಷಗಳನ್ನು ಸರಿಪಡಿಸದೆ ಕಾಲಹರಣ ಮಾಡಿ ಇವತ್ತು ಒಂದು ಜನಾಂಗವನ್ನು ಇವತ್ತು ತುಳಿತ ಒಂದು ತುಳಿತ ತುಳಿತಕ್ಕತಕ್ಕ ಒಂದು ಪ್ರಯತ್ನವನ್ನು ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಈ ಕಾರಣದಿಂದ ಇವತ್ತು ಏನು ಬೆಳಗಾ ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೀತಿರ್ತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ಈ ಒಂದು ಲೋಪದೋಷಗಳನ್ನು ಸರಿಪಡಿಸಿ ಒಳ ಮೀಸಲಾತಿ ವರ್ಗೀಕರಣ ಜಾರಿಗೆ ನಾವು ಒಪ್ಪಿಗೆ ನೀಡಬೇಕಂತೇಳಿ ಈ ಒಂದು ಸಾಂಕೇತಿಕ ಧರಣಿಯ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಲೋಪದೋಷ ಅಂದ್ರೆ ಏನು ಲೋಪದೋಷ ಆಗಿದೆ?
ಲೋಪದೋಷ ಅಂದ್ರೆ ಬಡ್ತಿ ಮೀಸಲಾತಿಯಲ್ಲಿ ಮತ್ತು ಆಮೇಲೆ ಶೈಕ್ಷಣಿಕವಾಗಿ ಏನು ಅದು ಏನು ರಾಜಕೀಯ ಕಾರಣದಿಂದ ಅವ್ರು ಮಾಡಿಲ್ಲ. ಆ್ಯಕ್ಚುಲಿ ನಮಗೆ ಎಂಟು ಪರ್ಸೆಂಟ್ ರಿಸರ್ವೇಷನ್ ಸಿಗಬೇಕಾಗಿತ್ತು, ಇವರು ಆರು ಪರ್ಸೆಂಟ್ ಅಂತ ಏನು ಹೇಳ್ಕೊಟ್ಟಿದ್ದಾರೆ ಅದು ಸುಮ್ಮನೆ ಅದು ತುಟ್ಟಿಗೆ ತುಪ್ಪ ಹಚ್ಚುವಂಥ ಕೆಲಸ ಮಾಡಿದ್ದಾರೆ ಅವರು. ನಿಜವಾಗ್ಲೂ ಅದು ಅನ್ಯಾಯ ಇದೆ. ಅದಕ್ಕೆ ನೀವು ಏನು ಒಂದು ಒಂದು ಮಾದಿಗ ಜನಾಂಗ ಹತ್ತೊಂಬತ್ತು ತೊಂಬತ್ತೇಳರಿಂದ ಈ ಒಂದು ಬೀದಿಗಿಳಿದು ಒಂದೇ ವಿಷಯದ ಪರವಾಗಿ ಹೋರಾಟ ಮಾಡಿದೆ. ಈ ಒಂದು ಹೋರಾಟಕ್ಕೆ ನೀವು ಇವತ್ತು ಏನು ಕ ಸರಿಯಾದ ಸ್ಪಂದನೆ ಸಿಗ್ತಾ ಇಲ್ಲ. ಈ ಒಂದು ಹೋರಾಟ ಇದೇ ನೀವು ಇದೇ ರೀತಿ ಮಾಡಿದ್ರೆ ಬೀದಿಗಿಳಿದು ವಿಧಾನಸೌಧ ಚಲೋ ಮತ್ತು ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಕೂಡ ಮಾದಿಗ ಜನಾಂಗ ಮತ್ತು ಮಾದಿಗ ದಂಡೋರು ಹಮ್ಮಿಕೊಳ್ಬೇಕಾಗ್ತದೆ.
ಅಲ್ಲ, ಸಂಪುಟದಲ್ಲಿ ನಿಮ್ಮದೇ ಸಮಾಜದ ಸಚಿವರದಾರ, ಆ ಮತ್ತು ಅವ್ರೇನೋ ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ.
ಹ್ಮ್ ಹಾ ಸರ್, ಹೌದು. ಇಲ್ಲ, ಅವ್ರ ಏನಿದೆ ರಾಜಕೀಯ ಇದೆ ಸರ್, ಅಲ್ಲಿ ರಾಜಕೀಯ ರಾಜಕಾರಣ ಇರೋದೇ ರಾಜಕೀಯ ಕಾರಣಕ್ಕೆ. ಈಗ ಈಗ ಒಬ್ಬರೇ ಮಾದಿಗರೊಬ್ಬರೇ ಅಲ್ಲಿ ಹೇಳಕ್ಕಾಗಲ್ಲ, ಎಲ್ಲ ಜಾತಿ ಎಲ್ಲ ಎಲ್ಲರೂ ಮಿನಿಸ್ಟರ್ಸ್ಗಳು ಇರ್ತಾರೆ. ಅದು ಏನೋ ರಾಜಕೀಯ ಕಾರಣಕ್ಕೆ ಅವರು ಮಾಡ್ತಾ ಇಲ್ಲ, ಸ್ಪಷ್ಟವಾಗಿ ಇದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಷಯ ಇದೆ. ಅದಕ್ಕೆ ನಾವು ಇದು ಏನು ಲೋಪದೋಷ ನೀವು ಏನು ಸರಿಪಡಿಸಿ ಒಂದು ಕ ಸಂಪೂರ್ಣ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತೀವಿ. ಇಲ್ಲದಿದ್ದ ಪಕ್ಷದಲ್ಲಿ ನಾವು ಬೀದಿಗಿಳಿದು ಮಾದಿಗ ಜನಾಂಗ ಮತ್ತೊಮ್ಮೆ ಏನು ಒಂದನೇ ಹಂತದ ಹೋರಾಟ ಏನು ಮುಗಿದೆ, ಎರಡನೇ ಹಂತದ ಹೋರಾಟಕ್ಕೆ ನಾವು ಚಾಲನೆ ನೀಡಬೇಕಾಗ್ತದೆ.
ಹಾಂ ನೋಡ್ರಿ, ಹೇಳಿ ಸರ್.
ಸರ್, ನಮ್ಮ ಹೆಸರು ಬಸವರಾಜ್ ಮಿತ್ರ ಅಂತ, ಮಾದಿಗ ದೊಡ್ಡ ರಾಜ್ಯ ಉಪಾಧ್ಯಕ್ಷರು, ಮಾಪಣ್ಣ ಹದಿನೂರು. ಇವತ್ತು ಈ ಒಂದು ಜಿಲ್ಲಾಧಿಕಾರಿ ಮುಖಾಂತರ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಒಂದು ಅಧಿವೇಶನ ನಡೀತಂಥ ಸಮಯದಲ್ಲಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏನಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ಈ ಸಚಿವ ಸಂಪುಟಕ್ಕೆ ಸುಮಾರು ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿ ಹೋರಾಟ ಮಾಡ್ಕೊಂತ ಬಂದಿದ್ದೀವಿ. ಎಲ್ಲ ಆಡಳಿತ ಆಡಳಿತದಲ್ಲಿರ್ತಕ್ಕಂಥ ಪ್ರತಿಯೊಂದು ಬಿ ಜೆ ಪಿ ಸರ್ಕಾರ ಇರ್ಬೋದು, ಜೆ ಡಿ ಎಸ್ ಸರ್ಕಾರ ಇರ್ಬೋದು, ಎಲ್ಲ ಸರ್ಕಾರಗಳು ಆಶ್ವಾಸನೆ ಕೊಟ್ಕೊಂತ ಬಂದಿದೆ. ಈ ಒಂದು ರಾಜ್ಯದ ಮುಖ್ಯಮಂತ್ರಿ ಎರಡನೇ ಸಲ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮೊದಲನೇ ಮುಖ್ಯಮಂತ್ರಿ ಆದಾಗ ನಾನು ಈ ಸದಾಶಿವ ಆಯೋಗ ಜಾರಿಗೆ ಮಾಡ್ತೀನಿ, ಒಳ ಮೀಸಲಾತಿ ವರ್ಗೀಕರಣ ಮಾಡ್ತೀನಿ ಅಂತ ಹೇಳಿ ನಮ್ಮ ಒಂದು ಹುಬ್ಬಳ್ಳಿ ಸಮಾವೇಶದಲ್ಲಿ ಘಂಟಾಘೋಷವಾಗಿ ಹೇಳಿದರು. ಅದೇ ರೀತಿಯಾಗಿ ಎರಡು ಸಲ ಮುಖ್ಯಮಂತ್ರಿ ಆದರೂ ಕೂಡ ಇಲ್ಲಿವರೆಗೆ ಆಗಿಲ್ಲ. ದಯವಿಟ್ಟು ಈ ಒಂದು ಲಾಸ್ಟ್ ನಮ್ಮ ಹೋರಾಟ ಇದೆ. ಇನ್ನು ಮುಂದೆ ದೊಡ್ಡ ಉಗ್ರವಾದ ಪ್ರಾಣ ತ್ಯಾಗ ಬಲಿದಾನ ಮಾಡಿ ಸಹ ನಾವು ಒಳ ಮೀಸಲಾತಿ ಪಡಿತೀವಿ. ಅದಕ್ಕೆ ಅದು ಆಗೋದಕ್ಕೆ ಕಾರಣಭೂತರಾಗಿರ್ತಕ್ಕಂಥ ಈ ರಾಜ್ಯದ ಸರ್ಕಾರಗಳನ್ನು ಅದಕ್ಕೆ ಆಸ್ಪದ ಕೊಡದೆ ಈ ಒಂದು ಅಧಿವೇಶನದಲ್ಲಿ ಶೀಘ್ರವಾಗಿ ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು. ಮಾಡಿ ಈ ಮಾದರಿಗೆ ನ್ಯಾಯಯುತವಾಗಿ ಒಂದು ಹೋರಾಟವನ್ನು ಇಲ್ಲಿಗೆ ರದ್ದುಪಡಿಸಿ ಒಂದು ನ್ಯಾಯಯುತವಾಗಿ ಒಂದು ಬೇಡಿಕೆಯನ್ನು ಈಡೇರಿಸೋಕ್ಕೆ ಎಲ್ಲ ಸಚಿವ ಸಂಪುಟದವರು ಕೊಡಬೇಕು. ಮತ್ತು ಇನ್ನೊಂದು, ನಮ್ಮ ಕಾಣದ ಕೈಗಳು ಸಚಿವ ಸಚಿವರು ವೇದಿಕೆ ಮೇಲೆ ಹೇಳ್ತಕ್ಕಂಥದ್ದು ಒಂದು, ಮತ್ತೆ ಒಳಗಡೆ ಹೇಳ್ತಕ್ಕಂಥ ಒಂದು. ದಯವಿಟ್ಟು ಅದು ಆಗಬಾರ್ದು. ಇದು ಆಯ್ತಪ್ಪ ಅಂತಂದರೆ ಮುಂದೆ ಬರ್ತಕ್ಕಂಥ ವಿಧಾನಸಭೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಲ್ಲಿ ಈ ಒಂದು ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕ್ಯಾಂಡಿಡೇಟ್ಗಳನ್ನು ಸೋಲಿಸಿಗೇಸಿ ನಾವು ಮತ್ತೆ ನಮ್ಮ ಉಗ್ರವಾದ ಹೋರಾಟದ ಮುಖಾಂತರ ನಾವು ಪಡಿತೀವಿ ಅಂತಕ್ಕಂಥದ್ದು ಈ ಒಂದು ವೇದಿಕೆ ಮುಖಾಂತರ ಹೇಳೋಕ್ಕೆ ನಾನು ಇಚ್ಛೆ ಪಡುತ್ತೇನೆ.
ಅಲ್ಲ, ಬಂಜಾರ ಸಮಾಜದವ್ರು ಹೇಳ್ತಾರ ಸದಾಶಿವ ಆಯೋಗ ವರದಿ ಜಾರಿ ಮಾಡಬೇಡ್ರಿ ಅಂತ.
ಸರ್, ನಾವು ಯಾವ ಬಂಜಾರ ಬಂಜಾರ ಸಮಾಜದವರು ವೋಟ್ ಬ್ಯಾಂಕಿಗಾಗಿ ನಮ್ಮನ್ನು ಬಳಸ್ಕೊಂತಾರೆ.
ನೀವು ಮಾಡಂತೀರಿ, ವೋಟ್ ಬ್ಯಾಂಕಿಗಾಗಿ ನಿಮ್ಮನ್ನ ಬಳಸ್ಕೊತಿದಾರ ಅಂತ.
ನಾವು ಯಾವ ಬಂಜಾರ ಸಮಾಜದವ್ರು ಕಸ್ಕೊಂತಿಲ್ಲ, ಒಲೆಯ ಸಮಾಜದವ್ರು ಕಸ್ಕೊಂತಿಲ್ಲ, ವಡ್ರು ಸಮಾಜದವ್ರು ಕಸ್ಕೊಂತಿಲ್ಲ. ಜಾತಿಗೆ ಅನುಗುಣವಾಗಿ ಮಾದಿಗರು ಬಹುಸಂಖ್ಯಾತರಿದ್ದೀವಿ. ಮಾದಿಗರು ಬಹುಸಂಖ್ಯಾತರು ನಮ್ಮ ಹಕ್ಕುಗಳನ್ನು ಕೊಡಬೇಕು. ಇದು ಯಾವುದು ಅಪ್ಪನಲ್ಲ, ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಬರೆದಿರ್ತಕ್ಕಂಥ ಹಕ್ಕಿದೆ. ಈ ಹಕ್ಕಿನ ಪ್ರಕಾರ ಜಾತಿಗೆ ಅನುಗುಣವಾಗಿ ಮಾಡಬೇಕು. ನಾವು ನೂರು ಮಂದಿ ಇರ್ತಕ್ಕಂಥ ಒಂದೇ ರೇಟಿ, ಆಮೇಲೆ ಹತ್ತು ಮಂದಿ ಇರ್ತಕ್ಕಂಥ ಒಂದೇ ರೇಟಿ ಆಗಬಾರ್ದು. ಇಷ್ಟು ಇರ್ತಕ್ಕಂಥ ಪ್ರತಿಯೊಂದು ಮ ನಮ್ಮ ಎಸ್ ಸಿ ಜಾತಿಯಲ್ಲಿ ಜನಗಳು ಜನಗಣಿತ ಆಧಾರದ ಮೇಲೆ ಒಳ ಮೀಸಲಾತಿ ಕೊಡಬೇಕು. ಯಾರು ಹಕ್ಕಲ್ಲ ಇದು, ಪ್ರತಿಯೊಬ್ಬ ನಮ್ಮ ದಲಿತರ ಹಕ್ಕದ, ಅದನ್ನು ಕೊಡಬೇಕು. ಯಾರಪ್ಪನ ಆಸ್ತಿ ಕೇಳ್ತಾ ಇಲ್ಲ, ದಯವಿಟ್ಟು ಇದನ್ನು ಮಾಡಬೇಕು. ಯಾರು ಬಂಜಾರ ಸಮಾಜದವ್ರು ಕಸ್ಕೊಂತಿಲ್ಲ, ಒಲೆಯ ಸಮಾಜದವ್ರು ಕಸ್ತಿಲ್ಲ, ಒಡ್ಡರ ಸಮಾಜದವ್ರು ಕಸ್ತಿಲ್ಲ, ಪ್ರತಿಯೊಂದು ಭವಿಷ್ಯ ಸಮಾಜದವ್ರು ಯಾವ ಸಮಾಜದವ್ರು ಕಸ್ತಾ ಇಲ್ಲ, ಕಸ್ಕೊಂತ ಇಲ್ಲ. ನಾವು ಮೀಸಲಾತಿ ವರ್ಗೀಕರಣ ಅಂತ ಜಾತಿಗೆ ಅನುಗುಣವಾಗಿ ನಮ್ಮ ಜಾತಿ ಜಾಸ್ತಿ ಇದೆ, ನಮಗೆ ಬರ್ತಕ್ಕಂಥ ಪಾಲ ಸಾಕಾಗ್ತಾ ಇಲ್ಲ ನಮ್ಮ ಜಾತಿಗೆ ಅನುಗುಣವಾಗಿ. ಅದಕ್ಕೆ ನಮಗೆ ತಕ್ಕಂಥ ಪಾಲ ಕೊಡಬೇಕು, ಜಾತಿಗೆ ಆಧಾರಿತ ಪಾಲ ಕೊಡಬೇಕಂತ ಹೇಳಿ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಇದು ಒಂದು ಉಗ್ರ ಹೋರಾಟ. ಇನ್ನು ಬರ್ತಕ್ಕಂಥ ದಿನಗಳಲ್ಲಿ ನಾವು ಇನ್ನೂ ದೊಡ್ಡ ಹೋರಾಟಗಳನ್ನು ಮಾಡಿ ಎಷ್ಟು ನಮ್ಮ ಹಕ್ಕು ಪಡೆದೇ ಪಡಿತೀವಿ ಅಂತ ಹೇಳ್ಕೊಂತ ಈ ವೇದಿಕೆ ಮುಖಾಂತರ ನಾವು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಜೈ ಮಾದಿಗ, ಜೈ ಮಾದಿಗ.
Jungle. Audio Jungle.